ಸುಪ್ರೀಂ ಕೋರ್ಟ್ ಬಂದಾಗ 28/1/1998ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡುತ್ತೆ. ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಒಂದು ಸಲ ವಕ್ಫ್ ಆದ ಸೊತ್ತು ಒಬ್ಬ ಮಾರಾಟ ಮಾಡಂಗಿಲ್ಲ, ಯಾರು ವಕ್ಫ್ ಮಾಡಿರ್ತಾರಲ್ಲ ಅವರು ವಾಪಸ್ ತಗೊಳಂಗಿಲ್ಲ, ಅವರು ಇನ್ನೊಬ್ಬರಿಗೆ ಕೊಡು ಅಂತ ಹೇಳುವಂಗಿಲ್ಲ. ವಕ್ಫ್ ಇಸ್ ವಕ್ಫ್ ಅಂತ ಹೇಳಿ. ಆಗ ಪ್ರಶ್ನೆ ಬಂದಿದ್ದೇನು ಅಂದ್ರೆ,
अल्हम्दुलिल्लाह, जनाब के बदरुद्दीन साहब ने औकाफ के सिलसिले में बड़ी तफसीली गुफ्तगू की और बड़ी जानकारी हमारे सामने पेश की, जिसकी वजह से मीडिया वालों को भी औकाफ के सिलसिले में क्या मामला है उसको समझने में आसानी हुई होगी। और उन्होंने हमें भी दावत दी कि इस मसले के सिलसिले में हमें कभी गफलत का शिकार नहीं होना चाहिए।
ನೀರಾಗ್ಬಿಟ್ರದು ಅದು ಸಹಜ ನೋಡಿ. ಅದು ರಾಜಕೀಯ ಪಕ್ಷವಾಗಿ ಅಂಥದನ್ನೇ ಇಟ್ಕೊಂಡು ಮಾಡೋದು. ಶಶಿಕಲಾ ಜೊಲ್ಲೆ ಏನಾಗಿಲ್ಲ. 2016ರಲ್ಲಿ ಮೋದಿ ಸರ್ಕಾರನೇ ನಜ್ಮಾ ಹೆಫ್ತುಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಆದಾಗ ಇಡೀ ದೇಶದಾದ್ಯಂತ ಎಲ್ಲರಿಗೂ ಒಂದು ಸುತ್ತೋಲೆ ಕಳಿಸಿದ್ರು, ವಕ್ಫ್ ಆಸ್ತಿಯನ್ನು ಉಳಿಸ್ಕೊಳ್ಳಿ, ವಕ್ಫ್ ಆಸ್ತಿಗಳನ್ನ ಮ್ಯಾಪಿಂಗ್ ಮಾಡಿ, ಎಲ್ಲ ಮಾಡಿ ಅಂತ ಹೇಳಿರುವಂತ ದಾಖಲೆನೇ ಇದೆಯಲ್ಲ.
ಬೊಮ್ಮಾಯಿ ಸರ್ಕಾರ ಇದ್ದಾಗಲೂ ಆಗಿತ್ತು ಆ ಥರ.
ಅಲ್ಲ, ಇದು ಅದು ನಿರಂತರ ಪ್ರಕ್ರಿಯೆ. ಈಗ ನೋಡಿ, ಉದಾಹರಣೆಗೆ 2018ರಲ್ಲಿ ಬೀದರ್ ಅಲ್ಲ, ಆಳಂದದಲ್ಲಿ ಒಂದು ವೀರೇಶ್ವರ ದೇವಸ್ಥಾನದನ್ನ ವಕ್ಫ್ ಅಂತ 2018ರಲ್ಲಿ ಮಾಡಿದ್ರು. 2018ರಲ್ಲಿ ಸರ್ಕಾರ ಯಾರ್ದಿತ್ತು? 2019ರಲ್ಲಿ ತಿದ್ದುಪಡಿಗಳಾದವು. ಚನ್ನಪಟ್ಟಣದಲ್ಲಿ ಒಂದು ದೇವಾಲಯಗಳ ಬಂದಿದೆ. ಅದ್ರಲ್ಲಿ ಆ ಕಾಲದಲ್ಲಿ ಯಾರು ಮಾಡಿದ್ರು? ಆ ಕಾಲದಲ್ಲಿ ಕೂಡ ಅದು ಸರ್ಕಾರದ ಹೇಳಿ ಕೇಳಿ ಮಾಡ ಅದು ನಿರಂತರ ಪ್ರಕ್ರಿಯೆ ಆಗಿತ್ತು. ಜಮೀರ್ ಅವರು ಬಂದಾಗ ಯಾಕಾಯ್ತು ಅಂತಂದ್ರೆ, ಜಮೀರ್ ಅವರು ಏನು ತಿದ್ದುಪಡಿ ಒಂದ್ ಕಡೆಯಿಂದ ತಿದ್ದುಪಡಿ ಆಗ್ತಾ ಇದೆ. ಜಮೀರ್ ಅದು ಅವ್ರು ಹೇಳಿದ ತಕ್ಷಣ ಅದು ವಿವಾದ ಆಗತ್ತೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಇವರು ತಿದ್ದುಪಡಿಗಳನ್ನ ಆರಂಭ ಮಾಡಿಬಿಟ್ರು, ನಿರಂತರ ಪ್ರಕ್ರಿಯೆ ಆರಂಭ ಮಾಡಿಬಿಟ್ರು. ಜಾಸ್ತಿ ಕಾಣ ನೋಡಿ, ಇವತ್ತೊಂದು ದಾವಣಗೆರೆದೊಂದು ಕೇಸ್ ನಾನು ನೋಡ್ತಾ ಇದ್ದೆ ಮೊನ್ನೆ. ಇದು 2015ರಲ್ಲಿ ಪಹಣಿ ಬದಲಾವಣೆ ಆಗಿದೆ ಅಂತೆ. ಹೋರಾಟ ಈಗ ಮಾಡ್ತಾ ಇದ್ದಾರೆ.
ಸರ್, ಈಗ ಬಿಜೆಪಿ ಅವರು ಇದನ್ನೇ ಅಸ್ತ್ರವಾಗಿ ಇಟ್ಕೊಂಡು ಈಗ ಮುಸ್ಲಿಂನ ವಿಲನ್ ಆಗಿ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ?
ನೋಡಿ ಸರ್, ದಯವಿಟ್ಟು ರಾಜಕೀಯ ಪಕ್ಷಗಳಿಗೆ ಒಂದು ಮನವಿ ಏನು ಅಂದ್ರೆ, ತಿದ್ದುಪಡಿ ತರುವಂಥ ಸದುದ್ದೇಶಗಳಿದ್ರೆ ತಿದ್ದುಪಡಿ ಬಂದರೆ ಒಳ್ಳೆ ಕಲ್ಯಾಣ ಕಾರ್ಯಕ್ರಮಕ್ಕೆ ತಿದ್ದುಪಡಿ ಮಾಡಲೇಬೇಕು, ಅದು ಮಾಡೋದು ತಪ್ಪಲ್ಲ. ಆದರೆ ಸಮುದಾಯದ ಕಲ್ಯಾಣಕ್ಕಾಗಿ ಅವರ ಅನ್ನಕ್ಕೆ ಕಲ್ಲು ಹಾಕುವಂಥದ್ದು ಇದೆಯಲ್ಲ, ಇದು ಬೇಡಬಾರ್ದು ಅಂತ. ಯಾಕಂದ್ರೆ ಇರೋ ಸಮುದಾಯದ ಆ ಏನು ವಕ್ಫ್ ಆಸ್ತಿ ಇದೆಯಲ್ಲ, ಅದರಲ್ಲೇ ಸಮುದಾಯದ ಕಲ್ಯಾಣಗಳನ್ನ ಮಾಡ್ಕೊಂಡು ಹೋದ್ರೆ ಸಮುದಾಯದ ಕಲ್ಯಾಣ ಆಗುತ್ತೆ. ಇವರು ತರೋ ತಿದ್ದುಪಡಿಯಿಂದ ನಾಳೆ ಅವರ ಸುಪರ್ದಿಗೆ ಹೋದ್ರೆ ಇವ್ರ ಕಲ್ಯಾಣಕ್ಕಾಗಿ ಹಿಂದಿನವರು ಪೂರ್ವಜರು ಕೊಟ್ಟಂತ ದಾನ ಮಾಡಿದ್ದಕ್ಕೆ ಬೆಲೆಯಲ್ಲಿ ಬಂತು. ಇದು ದಾನ, ಅದು ಇದು ಸರ್ಕಾರದ ಆಸ್ತಿ ಅಲ್ಲ.
ಅಥವಾ ಕೊಟ್ಟವರ ದಾನ ಮಾಡಿದವರ ಆಸ್ತಿ ಅಲ್ಲ. ಒಂದು ಸಲ ವಕ್ಫ್ ಅಂದ್ರೆ ವಕ್ಫ್. ಆ ಸಮಸ್ಯೆ ಏನು ಅಂದ್ರೆ ಸಮುದಾಯ ಅದನ್ನ ಸರಿಯಾಗಿ ಬಳಸ್ಕೊಳ್ಳಿಲ್ಲ, ಅದು ನಿಜ. ವಕ್ಫ್ ಆಸ್ತಿಯನ್ನು ಸಮುದಾಯ ಸರಿಯಾಗಿ ಬಳಸ್ಕೊಂಡಿದ್ರೆ ಈ ಸ್ಥಿತಿಗೆ ಸಮುದಾಯ ಬರ್ತಾ
ಸರ್, ಇದು ಬಿಜೆಪಿ ಅವ್ರ ಕಾಲದಲ್ಲಿ ಇರ್ಲಿಲ್ವಾ ಸರ್ ಇದು?
ಇತ್ತು, ಎಲ್ಲ ಕಾಲದಲ್ಲಿ ಇತ್ತು ಅಂತ ಹೇಳಿ 98ರಿಂದ ಈ ಪ್ರಕ್ರಿಯೆ ಆಗಿದೆ. 99ರಲ್ಲಿ, 98ರಲ್ಲಿ ಜನತಾದಳ ಸರ್ಕಾರ, 98, 99, 2004 ಕರ್ನಾಟಕದಲ್ಲೇ ಮಾತಾಡೋಣ. 99ರಿಂದ 2004ರಲ್ಲಿ ವಾಜಪೇಯಿ ಗೌರ್ಮೆಂಟ್ ಕೇಂದ್ರದಲ್ಲಿದ್ದು, ರಾಜ್ಯದಲ್ಲಿ ಎಸ್ ಎಂ ಕೃಷ್ಣ ಸರ್ಕಾರ ಇತ್ತು. ಇದು ಆಗಲ್ಲ ಕಾನೂನು ಪ್ರಕ್ರಿಯೆಗಳನ್ನ ಮಾಡಿದಾಗ ಈ ಸುಪ್ರೀಂ ಕೋರ್ಟ್ 28/1/98ರಂದು ಕೊಟ್ಟಂತ ತೀರ್ಪಿನ ಹಿನ್ನೆಲೆಯಲ್ಲಿ ನಡೆಯುತ್ತಿರುವಂತ ನಿರಂತರ ಪ್ರಕ್ರಿಯೆಯ ಭಾಗ. ಬಿಜೆಪಿ ಕೇಂದ್ರದ ಮೋದಿ ಸರ್ಕಾರ ಕೂಡ ಈ ವಕ್ಫ್ ಆಸ್ತಿಯನ್ನು ಉಳಿಸಲಿಕ್ಕೆ ಇದರಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದೆ, ಅವರು ಅಧಿಕೃತವಾಗಿ ಕೂಡ ಹೇಳಿದ್ದಾರೆ, ಅವರ ಪಾರ್ಲಿಮೆಂಟ್ ಅಲ್ಲಿ ಉತ್ತರನೂ ಕೊಟ್ಟಿದ್ದಾರೆ. ವಿವಾದ ಅದಲ್ಲ, ಈಗ ತಿದ್ದುಪಡಿ ತರಕ್ಕೆ ಹೊರಟಿದಾರಲ್ಲ, ಅದಕ್ಕೆ ಪೂರಕವಾಗಿ ಗೊಂದಲಗಳಷ್ಟೇ ವಿನ ಇದು ಒಂದು ಟಿಪಿಕಲಿ ಇದೊಂದು ರೆವಿನ್ಯೂ ಡಿಸ್ಪ್ಯೂಟ್ ಮತ್ತು ಲೀಗಲ್ ಬ್ಯಾಟಲ್ ಅಷ್ಟೇ.
Thank you sir, thank you.
Court का रुख किया, मुकदमात दायर हुए, कि उसको बहाना मिला। उसने कहा कि मुसलमान हमेशा अपनी बीवियों पर तलवार लटकाए रखते हैं तलाक की, और जब मौका मिले वो तलवार चला देते हैं तीन मर्तबा कहकर, और फिर फतवा ये दिया जाता है कि अब ये बीवी बन के बाकी नहीं रही, लिहाजा उन्होंने कानून बनाया, तीन मर्तबा बोलने के बावजूद भी वो बीवी ही रहेगी, साथ में रखना पड़ेगा और नान नफका देना पड़ेगा, बीवी ही की तरह रखकर पूरी जिंदगी गुजारना पड़ेगा, और अगर ऐसा नहीं करेंगे तो जेल में डाल दिए जाएंगे। ये हमारी दीन पर अमल न करने या दीन पर गलत अमल करने ने उनको मौका दिया। और एक बात भी हमारी जबान पे रहती है जी, एक तलवार तो हम तलाक की लटकाए रखते हैं बीवियों पर, और एक तलाक कौन सी लटकाते हैं? चार शादियों की इजाजत है। ये तलवार भी लटकाए रखते हैं। किसने बता दिया भाई चार शादियों की इजाजत है? हर एक को है भाई। मस्जिद में आप जाएंगे, सब लोग खड़े होकर के नमाज पढ़ते, 12, 15, 20 आदमी चेयर पे बैठते। क्या सारी मस्जिद में आने वालों के लिए चेयर पे बैठने की इजाजत है? भाई, उन लोगों को है जो रुकू नहीं कर सकते, सजदा नहीं कर सकते, उनके लिए भी जरूरी है कि वो कियाम में खड़े हों। वो कियाम में खड़े होना उनके लिए भी जरूरी है। जो चेयर पे बैठते हैं तकबीर तहरीमा से, उनका कियाम छूट रहा है, और क़ियाम फर्ज है, और फर्ज के छूटने से नमाज नहीं होती। इसलिए चेयर पे पढ़ने वाले नमाज वो खड़े रहें, अगर उनसे रुकू होता है तो रुकू भी सबके साथ करें, रुकू नहीं होता तो बैठ जाएं चेयर पे, रुकू होता है तो आप रुकू करें झुक के, सजदे में जा नहीं सकते तब आप बैठे।
ಈಗಿನ ಮೈಸೂರು ಮುಜರಾಯಿ ಕಾಯ್ದೆ ಅಡಿಯಲ್ಲಿ ನಡೀತಾ ಇದೆ 70ರವರೆಗೂ. ಮೊದಲು ಯಾಕಂದ್ರೆ ಮಹಾರಾಜರುಗಳು ಮೈಸೂರು ಮುಜರಾಯಿ ಕಾಯ್ದೆ ಮಾಡಿದಾಗ ದೇವಸ್ಥಾನಗಳ ನಿರ್ವಹಣೆ, ಮಸೀದಿಗಳ, ಈದ್ಗಗಳ ನಿರ್ವಹಣೆ ಮೈಸೂರು ಮುಜರಾಯಿ ಕಾಯ್ದೆ ಅಡಿಯೇ ಬರ್ತಾ ಇತ್ತು. ಆದರೆ 1970ರ ನಂತರ ಪ್ರತ್ಯೇಕವಾಯಿತು. ಆದರೆ ವಕ್ಫು ನಡೀತಾ ಇರೋದು ಖಂಡಿತ ಹೇಳ್ತೀನಿ. ಇದು ವಕ್ಫ್ ಒಂದು ಕೇಂದ್ರದ ಕಾಯ್ದೆ, ಸೆಂಟ್ರಲ್ ಗೌರ್ಮೆಂಟ್ ಕಾಯ್ದೆ, ಕರ್ನಾಟಕದ್ದು ಅಲ್ಲಿ
ಇಲ್ಲ ನೋಡಿ, ಅದೇ ತಪ್ಪು ಕಲ್ಪನೆ. ವಕ್ಫ್ ನೂರಾರು ವರ್ಷಗಳಿಂದ ಸಾಗುವಳಿ ಮಾಡ್ತಿದ್ದಂತ RTCಯಲ್ಲಿ ಕಾಲಂ ನಂಬರ್ 11ರಲ್ಲಿ ಒಂದು ಹಕ್ಕು ಮತ್ತು ಋಣ ಅಂತ ಇದೆ. ಈ ಅಧಿಕಾರಿಗಳು ನೋಡಿ, ಇದು ನಿರಂತರ ಪ್ರಕ್ರಿಯೆ. 78ರ 74ರ ಗಜೆಟಲ್ಲಿ ವಕ್ಫ್ ಇರುತ್ತೆ, ಆದ್ರೆ ಸರ್ಕಾರ ಗ್ರಾಂಟ್ ಮಾಡಿರುತ್ತೆ. 98ರ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲಿಸುವ ಸಲುವಾಗಿ ಅದನ್ನ ಹೇಗೆ ಮಾಡೋದು ಅಂತ ಚರ್ಚೆಗಳು ಬಂದ ಆಗ್ಲೇ ಅದನ್ನ ಕಾನೂನನ್ನ ಅಬ್ಜೆಕ್ಷನ್ ಆಗಿದೆ ನೋಡಿ. 98ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ಅದನ್ನ ಪ್ರಶ್ನೆ ಮಾಡಬೇಕಾಗಿತ್ತು ನೋಡಿ. ಇದು ನೂರಾರು ವರ್ಷಗಳಿಂದ ಸಮುದಾಯಗಳು ಅದನ್ನು ಮಾಡ್ಕೊಂಡ್ ಬಂದಿದೆ, ಅದನ್ನ ಸರ್ಕಾರ ಗ್ರಾಂಟ್ ಮಾಡಿದೆ. ಈಗ ಅದನ್ನ ವಕ್ಫ್ ಮಾಡೋದು ಸಹ ತರವಲ್ಲ. ಹಾಗಾಗಿ ರೈತಾಪಿ ವರ್ಗಕ್ಕೆ ಬಿಟ್ಟು ಯಾರು ಒತ್ತುವರಿ ಮಾಡಿದಾರೋ ಅದನ್ನು ಮಾತ್ರ ತಗೊಳ್ಳಿಕ್ಕೆ ತಾವು ಸರ್ಕಾರ ಮಾನ್ಯ ಘನ ನ್ಯಾಯಾಲಯ ಅನುಮತಿ ಕೊಡಬೇಕು ಅಂತ ಅವತ್ತೇ ಅಂದಿನ ಸರ್ಕಾರಗಳೇ ಅಬ್ಜೆಕ್ಷನ್ ಆಗಿದ್ರೆ ಅಲ್ಲಿ ನಡೀತಾ ಇತ್ತು. ಈಗ ಮತ್ತೆ ಅದೇ ಬುಡಕ್ ಬಂದಿರುವಂತ ಈಗ ಕಾನೂನು ಹೋರಾಟನೇ ಅದಕ್ಕೆ ಶಾಸ್ತ್ರ. ಸುಪ್ರೀಂ ಕೋರ್ಟ್ ಅನ್ನು ಮನವರಿಕೆ ಮಾಡಬೇಕು, ಸಮುದಾಯನೂ ಮಾಡಬೇಕು, ವಕ್ಫು ಮಾಡಬೇಕು, ಸರ್ಕಾರನೂ ಮಾಡಬೇಕು. ಸಮುದಾಯದ ನಿಲುವೇನು, ವಕ್ಫಿನ ನಿಲುವೇನು ಅಂದ್ರೆ, ನೂರಾರು ವರ್ಷಗಳಿಂದ ಯಾರೊಬ್ಬ ರೈತ ಒಬ್ಬ ದೇವಸ್ಥಾನದ ನನ್ನ ಸಹೋದರರ ಜಮೀನು ಉಳುಮೆ ಮಾಡ್ಕೊಂಡಿದ್ದಾನೆ, ಜಮೀನು ತಗೊಂಡು ವಕ್ಫ್ ಮಾಡಿದ್ರೆ ಅದು ಅರ್ಗಲ್ಲ, ಅಂದ್ರೆ ಅದು ಫಲದಾಯಕ ಆಗಲ್ಲ. ವಕ್ಫ್ ಅನ್ನೋದು ಅದು ಒಳ್ಳೆ ಕಲ್ಯಾಣಕ್ಕೆ ಇರುವಂತದ್ದು. ನಿಮ್ಮ ಮನೆ, ನಿಮ್ಮ ಉರಿಯ ಮನೆಯಲ್ಲಿ ಗಳೆ ಇರ್ಕೊಂಡ್ ಬಂದು ನಾನು ಮನೆ ಕಟ್ಟಿದ್ರೆ ಆಗತ್ತೇನು? ಅದಾಗಲ್ಲ. ಅದು ಒಪ್ಪುವಂಥದ್ದಲ್ಲ. ಸಮುದಾಯ ಅದನ್ನು ಒಪ್ಪಲ್ಲ. ಸಮುದಾಯಕ್ಕಿರೋ ಆತಂಕ ಏನು ಅಂತ ಹೇಳಿದ್ರೆ, ಇರೋದನ್ನ ಉಳಿಸ್ಕೋಬೇಕು. ಅದು ಬಿಡಿ, ಅದು ಗಜೆಟ್ ನಿರಂತರ ಪ್ರಕ್ರಿಯೆ ಬರ್ತಾ ಇದೆಯಲ್ಲ, ಸರ್ಕಾರ ನೋಡ್ಕೊಳ್ತೆ. ಸರ್ಕಾರ ಈಗ ಹೇಳಿದೆ, ಅದು ಸರ್ಕಾರ ಕೇವಲ ಬಾಯಿಂದ ಹೇಳಿದ್ರಾಗಲ್ಲ, ಕಾನೂನು ಮೂಲಕನೇ ಅದನ್ನ ಇತ್ಯರ್ಥ ಮಾಡ್ಬೇಕು. ಹೇಗ್ ಮಾಡ್ತೀರಾ? ನ್ಯಾಯಾಲಯಕ್ಕೆ ಮನವರಿಕೆ ಮಾಡುವ ಆ ಪ್ರಕ್ರಿಯೆಯನ್ನ ನಿಲ್ಲಿಸ್ಬೇಕು. ನೋಡಿ, ಈಗ ರಾಜಕೀಯವಾಗಿ ಎರೆಯನ್ನು ಮಾಡುವ ಎಲ್ಲ ಪಕ್ಷಗಳು ಅದನ್ನ ಪ್ರೊಸೆಸ್ ಮಾಡ್ಕೊಂಡ್ಬಂದಿ 98ರಿಂದ ಯಾವ ಯಾವ ರಾಜಕೀಯ ಪಕ್ಷಗಳು ಅಸ್ತಿತ್ವದಲ್ಲಿ ಅಧಿಕಾರದಲ್ಲಿತ್ತು ಎಲ್ಲವನ್ನು ಮಾಡ್ಕೊಂಡ್ ಬಂದಿದ್ದಾವೆ. ಈಗಿನವರು ಮಾಡ್ತಾ ಇರೋದು ಯಾಕಂದ್ರೆ ಇದು ಅತಿಯಾದ ಬುದ್ಧಿವಂತಿಕೆ ತೋರಿಸ್ಕೊಂಡು ಹೋಗಿ ಏನು ಆ ತಿದ್ದುಪಡಿಯನ್ನು ಮಾಡೋದು, ಅದನ್ನೆಲ್ಲ ತೆಗೆಯೋದೇನು ಕಷ್ಟದ ಮಾತ್ರ. ಅಂದ್ರೆ ಕಾನೂನಾತ್ಮಕವಾಗಿ ಮತ್ತೆ ರೈತರಿಗೆ ಅದು ಗ್ರಾಂಟೆಡ್ ಲ್ಯಾಂಡ್ ರೈತರದೇ ಅಂತ ಹೇಳುವಂತ ಕೆಲಸವನ್ನ ನ್ಯಾಯಾಲಯದ ಮೂಲಕ ಮಾಡಿಸಿದ್ರೆ, ಈಗ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಮಾಡಿದ್ರೆ ಅದು ಇತ್ಯರ್ಥ ಆಗ್ಬೋದು. ಸಮಸ್ಯೆ ಅದೆಲ್ಲ ಇರೋದು. ಈ ನಡುವೆ ಈ ಬಲಾಢ್ಯ ಏನು ಒತ್ತುವರಿ ಮಾಡ್ಕೊಂಡಿದ್ದಲ್ಲ, ಇವನಿಗೆ ನಾವು ವಕ್ಫಿಂದ 300 ರೂಪಾಯಿಗೆ ಅವನು ಲೀಸ್ ತಗೊಂಡು ಅವ್ನು 30,000 ರೂಪಾಯಿ ಕೊಟ್ಕೊಂಡು ಮನೇಲಿ ಕೂತ್ಕೊಂಡು ತಿನ್ಕೋತಾ ಇದ್ದಾನಲ್ಲ, ಅವನು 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 ಅವ್ನು ನಂದೇ ಜಮೀನು ಅಂತ ಮಾರ್ತಾ ಇದ್ದಾನಲ್ಲ, ಅದಕ್ಕೆ ಕಡಿವಾಣ ಆಗಬೇಕು. ಈ ಕಾನೂನಿನಡಿ ಈ ನೆಪದಲ್ಲಿ ಆ ಭೂ ಕಬಳಿಕೆದಾರರು ಸೇಫ್ ಆಗಬಾರ್ದು. ಅಷ್ಟು ರಕ್ಷಣೆ ಸಮುದಾಯಕ್ಕೆ ಕೊಟ್ರೆ ಸಾಕು.
ಸರ್, ಒಂದು ಈ ಪ್ರಸ್ತುತ ರಾಜಕೀಯದಲ್ಲಿ ಜಮೀರ್ ಅಹಮದ್ ಸಚಿವರಾದ ಮೇಲೆ ಈ ಚರ್ಚೆ ಜಾಸ್ತಿ ಬಂತು, ವಿವಾದ ಜಾಸ್ತಿ ಹುಟ್ಟಾಕೊಳ್ತು ಅನ್ನೋದು ಜಾಸ್ತಿ.
ನೋಡಿ, ಜಮೀರ್ ಅಹಮದ್ ಹೆಸರು ಜಮೀರ್ ಅಂತ ಇರೋದು ಸಮಸ್ಯೆ ಬಿಟ್ರೆ ಬೇರೆ ಏನು ಸಮಸ್ಯೆ ಇಲ್ಲ. ನೋಡಿ, ಶಶಿಕಲಾ ಜೊಲ್ಲೆ ಅವರು ಕೂಡ.